ನನ್ನ ಹೆಸರು ಹನುಮಮ್ಮ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ನಾನು ಇವತ್ತು ಜೋಗ ಜಲಪಾತದ ಬಗ್ಗೆ ಪರಿಚಯ ಮಾಡುತ್ತಿದ್ದೇನೆ. ಜೋಗ ಜಲಪಾತವು ಭಾರತದ ಎರಡನೇ ಅತಿ ಆಳವಾದ ಧುಮುಕುವ ಜಲಪಾತ. ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಸಿದ್ದಾಪುರ ತಾಲೂಕಿನ ದಟ್ಟವಾದ ಕಾಡು ಹಾಗೂ ಗುಡ್ಡಗಳಿಂದ ಆವೃತಗೊಂಡಿರುವ ಸ್ಥಳದಲ್ಲಿದೆ. ಜೋಗ ಜಲಪಾತವನ್ನು ಗೇರುಸೊಪ್ಪಿನ ಜಲಪಾತ ಎಂದು ಕರೆಯುವರು. ಜೋಗ ಜಲಪಾತವನ್ನು ವೀಕ್ಷಿಸುವ ತಾಣ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿದೆ. ಇದು ಒಂದು ಪ್ರಮುಖ ಪ್ರವಾಸಿಗರ ತಾಣವಾಗಿದೆ. ಜೋಗ ಜಲಪಾತವು ಸುಮಾರು 292 ಮೀಟರ್ ಎತ್ತರದಿಂದ ಭೋರ್ಗರೆಯುತ್ತದೆ. ಜೋಗ ಜಲಪಾತವು ಶರಾವತಿ ನದಿಯ ಉಪಭಾಗವಾಗಿ ಧುಮುಕುತ್ತದೆ. ಆ ನಾಲ್ಕು ಭಾಗಗಳು ಧುಮುಕುವ ರಭಸಕ್ಕೆ ರಾಜ ಜೋರಾಗಿ ಆರ್ಭಟಿಸುತ್ತಾ ಹಲವಾರು ಬಾರಿ ಚಿಮ್ಮುತ್ತಾ ಶರಾವತಿ ನದಿಯ ಜಲ ಭಾಗಗಳೆಂದರೆ ರಾಜ, ರೋರರ್, ರಾಣಿ, ರಾಕೆಟ್. ಮಳೆಗಾಲದಲ್ಲಿ ರಮಣೀಯ ರೂಪ ತೊಡುವ ಈ ಜಲಪಾತ ಬಿಳಿ ಮೋಡಗಳಿಂದ ಕಣ್ಣಾಮುಚ್ಚಾಲೆ ಆಡುತ್ತಾ ನೋಡುವರ ಕಣ್ಮನ ಸೆಳೆಯುವುದು. ಜೋಗ ಜಲಪಾತವು ಕರ್ನಾಟಕದ ಅಲ್ಲಿ ಪ್ರವಾಸಿಗರು ಭೇಟಿ ನೀಡುವ ಜಲಪಾತವಾಗಿದೆ. ಇದು ಮಳೆ ಮತ್ತು ಋತುವಿನ ಜಲಪಾತಗಳ ಪಟ್ಟಿಯಲ್ಲಿ ಪ್ರಪಂಚದ 13ನೇ ಸ್ಥಾನದಲ್ಲಿದೆ. ಜೋಗ ಜಲಪಾತವನ್ನು ಜೋಗದ ಗುಂಡಿ ಕರೆಯುತ್ತಾರೆ. ಕರ್ನಾಟಕದ ನಯಾಗರ ಎಂದು ಕೂಡ ಕರೆಯುತ್ತಾರೆ. ಧನ್ಯವಾದಗಳು.